ಈ ತರ ಬಂದಿದೆ ಕ್ವಾಲಿಟಿ, ಈ ತರ ಬಂದಿದೆ. ಬೇರೆ ಕಂಪ್ನಿಗೆ ಹೋಲ್ಸ್ಕೊಂಡ್ರೆ ಇದು ತುಂಬಾ ಚೆನ್ನಾಗಿದೆ ಅಣ್ಣ. ನೋಡಿ, ಇದು ಹೆಚ್ಚು ಕಮ್ಮಿ ಈ ಇಷ್ಟು ಹೈಟು, ಇಷ್ಟು ಹೈಟು ತುಂಬ ಅದಣ್ಣ, ಇಷ್ಟು ಹೈಟು ತುಂಬ ಅದಣ್ಣ. ಆಮೇಲೆ ಏನು ಅದಕ್ಕೇನು ಸಪೋರ್ಟ್ ಏನು ಕಟ್ಟಿಲ್ಲ ನೋಡಿ, ಕೈಗೆ ಏನು ಅದಕ್ಕೇನು ಎಲ್ಲ ಆ ಕಡೆ ಈ ಕಡೆ ಕಟ್ಟರು ಅಣ್ಣ. ಈ ಬ್ಯಾಗು ನೋಡಿ, ಇದು ಒಂದು ಟನ್ ಹಿಡಿತತೆ ಅಂತ ಕೊಟ್ಟರು, ಇದು ಹೆಚ್ಚು ಕಮ್ಮಿ ಒಂದು ಆರ್ನೂರು ಕೆ ಜಿ ಇದೆ ಅಣ್ಣ. ಇದು ಆ, ಒಂದು ಟನ್ ಹಿಡಿತತೆ ಅಂತ ಕೊಟ್ಟಿದ್ರು, ಒಂದು ನಾನೂರವರೆಗೂ ಇದೈತೆ. ಸೈಲೇಜ್ ಬ್ಯಾಗ್ ತಂದಿರೋದು ತುಂಬ ಅನುಕೂಲ ಏನು ಅಂದ್ರೆ, ಇನ್ನೂ ಐದು ಹತ್ತು ಹಸು ಮಾಡ್ಕೋಬಹುದು. ಈ ಬೇಸಿಗೆಲ್ಲೂ ಕೂಡ ನೀಟಾಗಿ ಮೇವು ಶೇಖರಣೆಗೆ ತುಂಬಾ ಚೆನ್ನಾಗಿದೆ silage bag, A one silage bag. ಹಣ ಇದು ನಮಗೆ ಸೈಲೇಜ್ ಮಾಡೋದ್ರಿಂದ ತುಂಬಾ ಉಪಯೋಗ ಅಂದ್ರೆ, ನಾವು ಮನೆಯಲ್ಲಿ ಒಂದ್ಸರಿ ಸೈಲೇಜ್ ಬ್ಯಾಗ್ ಮಾಡೋದ್ರೆ ಹೆಚ್ಚು ಕಮ್ಮಿ ಒಂದೂವರೆ ಎರಡು ತಿಂಗಳು ಆಗುತ್ತೆ ಅಣ್ಣ. ಎರಡು ತಿಂಗಳಾಗುತ್ತೆ. ಮನೆಯವ್ರು ಯಾರು ಹೆಂಡತಿ ಮಕ್ಕಳು ಯಾರು ಹಾಕೋಬೋದು, ಮನೇಲಿರೋ ಒಬ್ರು ನೀಟಾಗಿ ಮೇಂಟೈನ್ ಮಾಡ್ಕೋಬೋದು. ನಾಲ್ಕು ಹಸುವಿಂದ ಐದು ಹಸು ಮೇಂಟೈನ್ ಮಾಡ್ಕೋಬೋದು ಅಣ್ಣ. ಸೈಲೇಜ್ ಬ್ಯಾಗ್ ಮಾಡೋದ್ರಿಂದ ತುಂಬಾ ಅನುಕೂಲತೆ ಇದೆ. ಪ್ಲಸ್ ಅಣ್ಣ, ಈ ಬ್ಯಾಗು ನೋಡಿ, ಈ ಬ್ಯಾಗು ಈ ಬ್ಯಾಗು ಕ್ವಾಲಿಟಿ ಇದೆ ಅಣ್ಣ. ಈ ಬ್ಯಾಗು ನೋಡಿ, ಇದು ಒಂದು ಟನ್ ಹಿಡಿತತೆ ಅಂತ ಕೊಟ್ಟರು, ಇದು ಹೆಚ್ಚು ಕಮ್ಮಿ ಒಂದು ಆರ್ನೂರು ಕೆ ಜಿ ಇದೆ ಅಣ್ಣ. ಇದು ಆ, ಒಂದು ಟನ್ ಹಿಡಿತತೆ ಅಂತ ಕೊಟ್ಟಿದ್ರು, ಒಂದು ನಾನೂರವರೆಗೂ ಇದೈತೆ. ಇದಕ್ಕೂ ಇದಕ್ಕೂ ಬ್ಯಾಗ್ಗೆ ಇದು ಕಂಪೇರ್ ಮಾಡಿದ್ರೆ ಈ ಬ್ಯಾಗು ಕ್ವಾಲಿಟಿ ಇದೆ, ಕ್ವಾಲಿಟಿ ಕೊಡ್ತಾ ಇದೆ ನುಗ್ಗೇಳಿಯವ್ರ ಅಣ್ಣ. ಬ್ಯಾಗು ಚೆನ್ನಾಗಿದೆ, ಮತ್ತೆ ಪ್ಲಸ್ ಮನೆಯವ್ರಿಗೆ ತುಂಬಾ ಈಸಿ ಇದೆ ಅಣ್ಣ. ಈ ಮೇವು ಮಾಡ್ಕೊಳ್ಳೋದ್ರಿಂದ ಪ್ರತಿಯೊಬ್ಬ ರೈತನಿಗೂ ತುಂಬಾ ಅನುಕೂಲತೆ ಇದೆ. ಆ, ಮನೇಲಿ ಸೈಲೇಜ್ ಮಾಡಿ ಮಾಡ್ಕೊಂಡ್ರೆ ಒಂದು ಒಂದು ಹತ್ತು ಜನದ ಕೆಲಸನ ಕಮ್ಮಿ ಮಾಡುತ್ತಣ್ಣ. ಒಂದು ಐದು ಹಸುಗೆ ಕ್ಲೀನಾಗಿ ಹತ್ತು ಹಸುಗೆ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಅಣ್ಣ. ಸೈಲೇಜ್ ಬ್ಯಾಗ್ ಮಾಡೋದ್ರಿಂದ ಒಳ್ಳೆ ಅನುಕೂಲತೆ ಇದೆ. ಪ್ಲಸ್ ಯಾರು ಕೂಡ ಮನೇಲಿ ಕೆಲಸನ ಮಾಡೋದ ಕಮ್ಮಿ ಕೆಲಸ ಆಗುತ್ತೆ. ಆಮೇಲೆ ಮತ್ತೆ ಹಾಲು ಉತ್ಪನ್ನ ಜಾಸ್ತಿ ಇದೆ ಅಣ್ಣ. ಬ್ಯಾಗು ಕ್ವಾಲಿಟಿ ಇದೆ
ಮುನ್ನೂರು ಕೆ ಜಿ ನಾನ್ನೂರು ಕೆ ಜಿ ಇಡ್ಸೈತಿ. ಇನ್ನೂ ಹಾಕಿದೀವಿ, ಇನ್ನೂ ಇಡ್ಸುತ್ತೆ. ಚೆನ್ನಾಗೈತೆ ಚೀಲ ಇದು, ಕ್ವಾಲಿಟಿ ಚೆನ್ನಾಗೈತೆ ಚೀಲ. ಆ ಕಡೆ ಚೀಲಗಿಂತಲೂ ಇದು ಕ್ವಾಲಿಟಿ ಚೆನ್ನಾಗೈತೆ. ನುಗ್ಗೇಳಿ ಸಂಬಂಧ ಈ ಬ್ಯಾಗ.
ಅಣ್ಣ. ಇದು ಒಳ್ಳೆ ಬ್ರ್ಯಾಂಡು, ಒಳ್ಳೆ ಬ್ರ್ಯಾಂಡ್ ಕಂಪ್ನಿದು. ಬೇರೆ ಕಂಪ್ನಿಗಳಿಗಿಂತಲೂ ತುಂಬಾ ಅವರು ಒಂದು ಅದು ಹಿಡಿತತೆ, ತುಂಬಾ ಜಾಸ್ತಿ ಹಿಡಿತತೆ ಇದು. ಅವರು ಒನ್ ಟನ್ ಹಿಡಿತತೆ ಅಂತ ಹೇಳಿದ್ರು. ಇದು ಹೆಚ್ಚು ಕಮ್ಮಿ ಒಂದು ನಾನೂರವರೆಗೂ ಹಿಡಿದು ಹಿಡಿದತೆ. ಈಗ ನೋಡಿ ಇಷ್ಟು ತುಂಬಿದೀವಿ, ಬೇರೆಯವ್ರೆಲ್ಲ ಏನೂ ಇಲ್ಲ, ಇದಕ್ಕೇನು ಪ್ಯಾಕಪ್ ನಿನ್ಸ್ಕೊಂಡು ನಿಂತ್ಕೊಂಡು ಹಂಗೆ ಸುರ್ಕೊಂಡು ಸುರ್ಕೊಂಡು ತುಂಬ್ಕೊಂಡು ಹೋಗ. ಬೇರೆಯವರೆಲ್ಲ ಕಟ್ಟಬೇಕಾಯ್ತು, ಆ ಕಡೆ ಈ ಕಡೆ ಕಟ್ಟಬೇಕಾಯ್ತು. ಈಗ ಏನಿಲ್ಲ, ನೀಟಾಗಿ ನಿಂತು ಒಳಗಡೆ ಒಬ್ರು ನಿಂತ್ಕೊಂಡ್ಬಿಟ್ಟು ತುಂಬ್ಕೊಂಬಿಟ್ರೆ ಕ್ಲೀನಾಗಿ ಇಡ್ಸುತ್ತೆ ಅಣ್ಣ. ಒಳ್ಳೆ ಕಂಪ್ನಿ ಬ್ಯಾಗು, ಆಮೇಲೆ ಕ್ವಾಲಿಟಿ ಐತೆ ಬ್ಯಾಗುವೆ. ಹೆಚ್ಚು ಕಮ್ಮಿ ಅಣ್ಣ ನೋಡಿ ಇಷ್ಟು ಖಾಲಿ ಮಾಡಿದೀವಿ ನಾವು, ಆದ್ರೂ ಕೂಡ ಇನ್ನೂ ಖಾಲಿ ಆಗೋಕ್ಕಲ್ಲ. ಒಟ್ಟಿಗೆ ಹಸುಗಳು ಕೂಡ ಒಳ್ಳೆ ಕ್ವಾಲಿಟಿ ಮೇವು ನೋಡಿ. ಇದು ಹೆಚ್ಚು ಕಮ್ಮಿ ಈ ಇಷ್ಟು ಹೈಟು, ಇಷ್ಟು ಹೈಟು ತುಂಬ ಅದಣ್ಣ, ಇಷ್ಟು ಹೈಟು ತುಂಬ ಅದಣ್ಣ. ಹಾ, ಇಷ್ಟು ಖಾಲಿ ಮಾಡಿದೀವಿ, ಇನ್ನು ಇಷ್ಟಿದೆ. ಆಮೇಲೆ ಏನು ಅದಕ್ಕೇನು ಸಪೋರ್ಟ್ ಏನು ಕಟ್ಟಿಲ್ಲ ನೋಡಿ, ಕೈಗೆ ಏನು ಅದಕ್ಕೇನು ಎಲ್ಲ ಆ ಕಡೆ ಈ ಕಡೆ ಕಟ್ಟರು. ನಮ್ದು ಇನ್ನೊಂದು ಕಟ್ಟಬೇಕು ಅನ್ನೋರು, ಇದ್ರ ಏನು ಕಟ್ಟಂಗಿಲ್ಲ. ನೀಟಾಗಿ ಬ್ಯಾಗ್ ಒಳ್ಳೆ ಕ್ವಾಲಿಟಿ ಇದೆ, ಗಟ್ಟಿ ಇದೆ ಅಣ್ಣ.
ಅಂದ್ರೆ
ಈ ತರ ಬಂದಿದೆ ಕ್ವಾಲಿಟಿ, ಈ ತರ ಬಂದಿದೆ. ಬೇರೆ ಕಂಪನಿಗೆ ಹೋಲ್ಸ್ಕೊಂಡ್ರೆ ಇದು ತುಂಬಾ ಚೆನ್ನಾಗಿದೆ ಅಣ್ಣ. ಕವರ್ ಒಳ್ಳೆ ಕ್ವಾಲಿಟಿ ಇದೆ ಅಣ್ಣ. ಒಳಗಡೆ ನೋಡಿ ಅಣ್ಣ, ಫುಲ್ಲು ಈ ತರ ಕ್ವಾಲಿಟಿ ಚೆನ್ನಾಗಿ ಬಂದಿದೆ ಅಣ್ಣ.